ಯೋಗ ಧ್ಯಾನ ಮುದ್ರೆಗಳ ಮೂಲಕ ಚನ್ನರಾಯಪಟ್ಟಣವನ್ನು ಆರೋಗ್ಯವಂತ ನಗರವನ್ನಾಗಿ ಮಾಡುವ ಚಿಂತನೆ ನಮ್ಮದು ಎಂದು ಹೋಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರದ ಸಂಸ್ಥಾಪಕಿ ರೇಖಾರಾಣಿ ಹೇಳಿದ್ದಾರೆ.
ಯೋಗ ಧ್ಯಾನ ಮುದ್ರೆಗಳ ಮೂಲಕ ಚನ್ನರಾಯಪಟ್ಟಣವನ್ನು ಆರೋಗ್ಯವಂತ ನಗರವನ್ನಾಗಿ ಮಾಡುವ ಚಿಂತನೆ ನಮ್ಮದು ಎಂದು ಹೋಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರದ ಸಂಸ್ಥಾಪಕಿ ರೇಖಾರಾಣಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಅವರು ಈ ಬಗ್ಗೆ ಪತ್ರಕರ್ತರ ಭವನದಲ್ಲಿ ಮಾತನಾಡಿ, ತಮ್ಮ ಸಂಸ್ಥೆ ಒಂದು ವರ್ಷ ಪೂರೈಸಿದ್ದು, ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳಿಗೆ, ಪೌರ ಕಾರ್ಮಿಕರಿಗೆ, ಮಕ್ಕಳಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಮಹಿಳೆಯರಿಗೆ, ವೃದ್ಧರಿಗೆ ಯೋಗ ಕೇಂದ್ರದ ಮೂಲಕ ಉಚಿತವಾಗಿ ಆರೋಗ್ಯದ ಗುಟ್ಟನ್ನು ತಿಳಿಸಲಾಗುತ್ತಿದೆ. 1000 ಮಂದಿಗೆ ಯೋಗ ಮುದ್ರೆಗಳ ತರಬೇತಿ ನೀಡಲಾಗಿದೆ. ಪ್ರತಿ ಮನೆ ಮನೆಗೂ ಯೋಗ ಧ್ಯಾನ ಮುದ್ರೆಗಳ ಬಗ್ಗೆ ತಿಳಿಸಿ ಪ್ರತಿ ಮನೆಯಲ್ಲೂ ಒಬ್ಬೊಬ್ಬ ಯೋಗ ಶಿಕ್ಷಕ ತಯಾರಾಗಬೇಕು. ಆ ಮೂಲಕ ನಗರ ಪೂರ್ತಿ ಆರೋಗ್ಯವಂತ ಸಮಾಜ ನಿರ್ಮಾಣದ ಗುರಿ ನಮ್ಮದಾಗಿದೆ. ಉತ್ತಮ ಆಹಾರದ ಅಭ್ಯಾಸ ಆರೋಗ್ಯ ಸಮಸ್ಯೆಗೆ ಪರಿಹಾರ ನೀಡುವುದಾಗಿದೆ. ಜೀವನ ಶೈಲಿ ಮೂಲಕ ಉತ್ತಮ ಆರೋಗ್ಯ ಪಡೆಯಬಹುದು. ಏಕಾಗ್ರತೆ, ತಾಳ್ಮೆ, ಆರೋಗ್ಯ ಪಡೆಯಲು ಧ್ಯಾನ ಮುದ್ರೆ ಅಗತ್ಯ. ಯೋಗ ಎಂದರೆ ಒಗ್ಗಟ್ಟು. ಸಾರ್ವಜನಿಕವಾಗಿ ಬೃಹತ್ ಸಂಖ್ಯೆಯಲ್ಲಿ ಯೋಗಾಭ್ಯಾಸ ಕಾರ್ಯಕ್ರಮ ನಡೆಸುವ ಚಿಂತನೆ ನಮ್ಮದಾಗಿದೆ. ಮಗು ತಾಯಿಯ ಗರ್ಭದಲ್ಲೇ ತನ್ನ ಮುಷ್ಟಿಯನ್ನು ಹಿಡಿದಿರುವುದು ಯೋಗ ಮುದ್ರೆಯಾಗಿದೆ. ಬದುಕಿನ ಜೀವನದ ಪ್ರತಿ ಹಂತದಲ್ಲೂ ಯೋಗ ಮುದ್ರೆ ಸಹಾಯಕ ಎಂದರು. ಅಂತಾರಾಷ್ಟ್ರ ಮಟ್ಟದ ಯೋಗಪಟು ಹಾಗೂ ಕೃಷಿ ಇಲಾಖೆಯ ಅಧಿಕಾರಿ ಜಿಕೆ ಅರ್ಪಿತಾ ಮಾತನಾಡಿ, ತಾವು ಆರೋಗ್ಯ ಬಯಸಿ ಸೂರ್ಯ ನಮಸ್ಕಾರದ ಮೂಲಕ ಯೋಗಾಭ್ಯಾಸ ಆರಂಭ ಮಾಡಿದ್ದನ್ನು ತಿಳಿಸಿದರು. ಹೋಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರ ನನ್ನನ್ನು ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಯೋಗಪಟುವನ್ನಾಗಿ ಮಾಡಲು ಕಾರಣವಾಗಿದೆ. ಯೋಗ ಎಲ್ಲ ವಯಸ್ಸಿನವರೆಗೂ ಬೇಕಾಗಿದೆ. ಯೋಗದ ಮೂಲಕ ಶಾಂತಿ, ನೆಮ್ಮದಿ, ಏಕಾಗ್ರತೆ ಕಾಣಬಹುದು. ತಾವು ಮಲೇಷಿಯಾದಲ್ಲಿ ಜರುಗಿದ ಏಷ್ಯಾ ಪ್ಯಾಸಿಫಿಕ್ ಅಂತಾರಾಷ್ಟ್ರೀಯ ಮಟ್ಟದ ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿ ಬಹುಮಾನ ಪಡೆದಿದ್ದನ್ನು ವಿವರಿಸಿದರು.
ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಲೇಡೀಸ್ ಸಮಸ್ಯೆನೇ ಜಾಸ್ತಿ ಇದೆ ಸರ್. ಇನ್ನು ಅದರಲ್ಲೂ ಹೇಳ್ಬೇಕಂದ್ರೆ ಮಕ್ಕಳು ತುಂಬ ಉದ್ರೇಕ ಜಾಸ್ತಿ, ಒಂಥರ ಉದ್ರೇಕವಾಗಿ ಚಟುವಟಿಕೆ ಅಂದರೆ ಅತಿ ಹೆಚ್ಚು ಚಟುವಟಿಕೆಯಲ್ಲಿ ಇದಾಗಿರ್ತಾರೆ. ಮತ್ತು ಸಂಸ್ಕಾರ ಎಲ್ಲೋ ಕಡಿಮೆ ಅಂತ ಅನ್ನೋ ಒಂದು ಭಾವನೆ ಸರ್ ನನಗೆ. ದೊಡ್ಡವ್ರಿಗೆ ಮರ್ಯಾದೆ ಕೊಡೋಲ್ಲ, ಒಂದು ತಾಳ್ಮೆ ಇಲ್ಲ ಸಣ್ಣ ಮಕ್ಕಳಲ್ಲಿ, ಆ ಥರದ್ದೆಲ್ಲ ನನಗೆ ಜಾಸ್ತಿ ಕಾಣಿಸ್ತಾ ಇತ್ತು. ಅವಾಗ ನನ್ನಿಂದ ಎಷ್ಟು ಸಾಧ್ಯನೋ, ಕಡಲು ಸರ್, ಯೋಗ ಅಂದರೆ ಕಡಲು, ಅಂದರೆ ಸಾಗರ, ಅದರಲ್ಲಿ ಒಂದು ಹನಿಯಷ್ಟು ನಾವು ತಲುಪಿಸ್ಬೋದೇನೋ ಈ ಸಮಾಜಕ್ಕೆ ಅನ್ನೋ ಉದ್ದೇಶದಿಂದ ಇದನ್ನು ನಾವು ಸ್ಟಾರ್ಟ್ ಮಾಡಿದೆ ಸರ್. ಇದುವರೆಗೂ ಒಂದು ಸುಮಾರು ಅಂದರೂ 1000 ಜನರಿಗೆ ನಾನು ಯೋಗ ಹೇಳ್ಕೊಟ್ಟಿದ್ದೀನಿ. ಎಲ್ಲ ಶಾಲಾ ಕಾಲೇಜುಗಳಾಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು.
You are watching TV46 News Kannada.